ಮಕ್ಕಳ ಹಚ್ಚಿದ ಕಾಲಿಗೆ ಸೈಕಲ್ ಬೀಳವ ಹಾದಿಗೆ ಐಸಿತನ ಕನ್ನಡ ಮೈಲಿಗೆ ರಿಬ್ಬನ್ನು ಕಟ್ಟಕೊಂಡ ರಿಬ್ಬನ್ನು ಎತ್ತಿ ಗಂಗಾ ಬರ್ತಾಳೆ, ಸೈಕಲ ತುಳುಕತ ಬರ್ತಾಳೆ. ಪಡಸಲ್ಗಿ ನನ್ನೂರ ನಂಬಲಿಲ್ಲ ಹುಡುಗಾರ, ಪಡಸಲ್ಗಿ ನನ್ನೂರ ನಂಬಲಿಲ್ಲ ಹುಡುಗಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು.
ಹೆಂಗದೀಪ ಭೋಸಳೆ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ,
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿಂಡ್ರಿ ಮಗನೇ.
ಏನ್ ನಾಚಿಕೆಡಿ ಸೊಳೆ ಮಗಾದಿಲ್ಲ ನೀನು? ಏನ್ ನಾಚಿಕೆಡಿ ಸೊಳೆ ಮಗಾದಿಲ್ಲ ನೀನು?
ತರ್ಸ್ ಒಂದ್ ಎರಡ್ ಲೋಡ್ ಚಪ್ಪಲ್ ತಂದು ಸುರಿ ನನ್ ಮೇಲೆ. ಇಟ್ಟಂಗಿ ಬಟ್ಟಿ ಸಿದ್ದರಾಮ ಹಾದಿಮನಿ.
ಹಿರಿ ಪಡಿಸಲಿಗೆ ಇವರು ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ತುಂಬಾ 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 ಧನ್ಯವಾದ.
ಹ್ಞೂ ಹ್ಞೂ ಇಟ್ಟಲ್ ವಿಠಲ್ ಇಲ್ಲ ವಿಠಲ್ ಹಿರಿ ಪರ್ಸಲ್ಗಿ ಇಟ್ಟಂಗಿ ಬಟ್ಟಿ ಮೂಗ್ ಹಿಗ್ಸಿದಕ್ಕೆ ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹೌದು, ಸಿದ್ದರಾಮ ಹಾದಿಮನಿ. ಹ್ಞೂ, ಸಿದ್ದರಾಮ ಇಟ್ಟಂಗಿ ಬಟ್ಟಿ ಹಾದಿಮನಿ.
ಇಟ್ಟಂಗಿ ಬಟ್ಟಿಯೋ ನೀ ಇಟ್ಟಲ್ ಬಟ್ಟಿ ಅಲ್ಲದ.
ಮತ್ ನಾ ಏನನ್ನಿ ಇಟ್ಟಲ್ ಬಟ್ಟಿ ಅಲ್ಲ, ಇಟ್ಟಂಗಿ ಬಟ್ಟಿ. ಸಿದ್ದರಾಮ ಹಾದಿಮನಿ ಇಟ್ಟಂಗಿ ಬಟ್ಟಿ. ಇಲ್ಲಿ ಬಿಡವನು ನಾನು ಕೊಟ್ಟಾರ ಏನವ್ರು, ನಾ ಇಪ್ಪತ್ತು ಬರೀ ಒಳ್ಳೆ ಹೇಳಕತ್ತನಲ್ಲ. ಅಯ್ಯವ್ವ, ನೀ ತಗೊಂಡ ಗಪ್ಪನ ನಿಂತಿ, ನಾನೇ ಇಪ್ಪತ್ತು ಬರೀ ಹೊಯ್ಕೊಳಕತ್ತೀನಿ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನು ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡ್ದಂಗೆ ಒದ್ದಾಡಕತ್ತಿಲ್ಲ. ಬಾ, love me or hate me, ಇಲ್ಲ ಮೂಗಿನೆಕ್ ಲಾಚ್ ಲಾಚ್ ಕಿಸ್ ಮೀ. ಇದು ಬೇಕನ್ನೋನ, ಇದು ಬೇಕನ್ನೋ ಯಾಕೆ ಒದ್ದೆ ಅಂತ ಕೇಳ್ಬೋದಾ?
ಈ ನಮ್ಮನ್ನ ನಾಯಾಗೈತೆ ಜೊಲ್ ಸುರ್ಸ್ಕೊತ ನನ್ನ ಬೆನ್ನ ಹತ್ತಿಯಲ್ಲೋ ನೀನ.
ಸ್ವಾಭಾವಿಕ, ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ನಾಲ್ಕು ಗಂಡು ನಾಯಿ ಇರು. ಏನ್ ಮಾಡ ಮೇಲಾಗಿ ತಂಡಿ ದಿನ ಜಿಟಿ ಜಿಟಿ ಮಳಿ ಚಳಿ ಬಿಸಾಕತತಿ ಅಂದ್ಮೇಲೆ ಮತ್ ನಾ ನಿನ್ ಬೆನ್ ಹತ್ಲಾರ್ದ ಮತ್ತೇನು ಎಂಬತ್ತು ವರ್ಷದ ಬಾಯಾನ್ ಹಲ್ಲು ಹೋದ ಮುದುಕಿ ಬೆನ್ ಹತ್ಬೇಕ? ಅದು ಒಳ್ಳೆ ತರಿ ಮಂದೆಲ್ಲ ಮುಗ್ದತ್ ನನ್ ತಗೊಂಡ್ ಏನ್ ಮಾತಾವ ತಗೋ ಅನ್ಬೇಕು. ಈಗಲೇ ತಗೋ, ನಾನು ಬರ್ರಿಗತ್ತನ ಅದ್ರಾಗ ನೋಡಿ ಗುದ್ದಾದ ಏನಾರು ಹೊಂದಿಸ್ತನತ್ ನಾ ಅನ್ಬೇಕು. ನಿಂದು ವಯಸ್ಸೈತಿ, ನಂದು ವಯಸ್ಸೈತಿ, ಕಾವ್ ನಾವು ಕಾವ ತಿಕ್ಕಿದ್ರ ಗೋಧಿ ರಾಶಿ, ಇರ್ಲಿಲ್ಲ ಅಂದ್ರೆ ಹೊಯ್ಕೋತ ಕೂತಿ ಮುಗಿದೋತಿ ಇಲ್ಲಿಗೆ.
ಯಾವ್ದಾರ ಉದ್ಯೋಗ ಮಾಡಿ ನನ್ನಂತ ಹುಡುಗಿಯರ್ ನಿನ್ ಬೆನ್ನ ಹತ್ತಾರ?
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆ ಏನ್ ಮಾಡ್ಲಿ, ನನಗೆ ಯಾರೋ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರ್ಕ್ ಮಾಡಿಸ್ಬಿಟ್ಟಾರವಿ.
ಖರೇನ?
ನಾ ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೇ ಕಾಲ್ಮರ್ಲೆ ಹೊಡಿತಾರ, ಕಳಿಸ್ಬಿಡ್ತಾರ.
ಯಾಕೋ?
ನಮ್ ದೋಸ್ತಿಗೆ ಹೇಳಿದೆ, ದೋಸ್ತ ನಾನು ಯಾವ್ದಾರ ಒಂದ್ ನೌಕರಿ ಮಾಡ್ಬೇಕಲ್ಲೇ ಮದ್ವೆ ಆಗ್ಬೇಕು ಅಂದೆ. ದೋಸ್ತ ನಮ್ಮ ದೇಶದಾಗ ಅಂಕುರ್ ನೌಕರಿ ಸಿಗಂಗಿಲ್ಲ, ಹೊರದೇಶ ಕರ್ಕೊಂಡ್ ಹೋಗ್ಕೊಂಡು ನಡಿ ಅಂದ.
ಹಾ ಹಾ
ನಲ್ವತ್ತೈದು ಲಕ್ಷ ರೂಪಾಯಿ ಪಗಾರ ಮಾತಾಡಿದ್ರು ಒಂದು ತಿಂಗಳಿಗೆ. ನಲ್ವತ್ತೈದು ಲಕ್ಷ ರೂಪಾಯಿ ಯಾರಿಗ ರೈತ ಇಷ್ಟು.
ಏನದು?
ಆದ್ರೆ ಮೂರು ದಿನ ಕರ್ಕೊಂಡಾದ್ರು ಕೆಲಸ ಮಾಡಿದೆ. ನಾಲ್ಕನೇ ದಿನ ಸರ್ ಇದು ಯಾವ ಥರ ಕೆಲಸ ರೀ ಅಂದೆ.
ಹಾ
ಏನಿಲ್ಲಪ್ಪ, ಈಜಿ ಕೆಲಸ. ನಿಮ್ಮ ದೇಶದಾಗೆಲ್ಲ ಹೊಲದಾಗ ಹೆಂಡಿ ಗೊಬ್ಬರ ಒಗಿತಿರಲ್ಲ, ಹಂಗೆ ನಮ್ಮ ದೇಶದಾಗ ಕುಂಡಿ ಗೊಬ್ಬರ ಒಗಿತೀವಿ, ಅದನ್ನ ಒಗಿದಿ ಅಂದ್ರು. ನೀವು ನಾವು ಅವ್ರ ಪಗಾರ ಕೊಟ್ಟದ್ದೆಲ್ಲ ಸಬಕಾರ್ಕ ಆಗೋತ. ಅಲ್ಲಿದ್ದ ತೊಳ್ಕೊತ ಬನ್ನಿ, ಇಲ್ಲಿಗೆ ಹೋದ್ರೂ ವಾಸನೆ ಹೋಗಿದ್ದಿಲ್ಲ ಅದು. ಮೊದಲ ಅವ್ರ ಅನ್ನ ತಿನ್ನಂಗಿಲ್ಲ, ಈ ಹಾವ ತಿನ್ನೆ ಚೋಳ ತಿನ್ನೆ ಅದ ನರಕತ್ತಿತ್ತವ ಹೊಲಸು. ಅದಕ್ಕೆ ಹೋಗೈತಿ ವಾಸನೆ, ಈಗ ಹೋಗೈತಿ. ಈಗ ಬೇಕಾದ್ರೆ ಸಿರ್ಗಂದ್ ವಾಸನೆ ಐತಿ ನೋಡ್. ಅದಕ್ಕೆ ಆ ಕೆಲಸನ ಬಿಟ್ಟು ಬಿಟ್ಟೆ ಬ್ಯಾಡ ಅಂತೇಳಿ.
ಹಾ
ನಮ್ಮ ದೋಸ್ತಿಗೆ ಹೇಳಿದ್, ದೋಸ್ತ ಹೆಂಗಾದ್ರೆ ಕೆಲಸ ಆಗಂಗಿಲ್ಲ, ಯಾವ್ದಾರ ನೌಕರಿ ಕೊಡಿಸ್ಲಿ ಅಂದ.
ಹ್ಮ್
ಕರ್ಕೊಂಡು ಅದ ಮತ್ತೊಂದು ಫೈನಾನ್ಸ್ ಕಂಪ್ನಿ ಕೆಲಸ ಕೊಡಿಸಿದ್ದ.
ಹ್ಮ್
ಈ ವಾರನ್ ಗಂಟ್ಲೆ ಕೆಲಸ ಮಾಡಿದ್ರು ಒಂದು ದಿನ ಸೂಟಿನೂ ಕೊಡ್ಲಿಲ್ಲ ಅವಿ.
ಹ್ಮ್
ಸರ್ ನನಗೂ ಸ್ವಲ್ಪ ಸೊಸಿ ಗಿಸಿ ಅದಳ ಭೇಟಿ ಆಗ್ಬೇಕು, ಒಂದಿನ ಸೂಟಿ ಕೊಡ್ರಿ ಅಂದಿದ್ದೆ.
ಹ್ಮ್
ಆಯ್ತಪ್ಪ ನಿನಗೇನು ಪ್ರಾಬ್ಲಮ್ ಇರ್ತದ ಫೋಟೋ ಹೊಡೆದು ಗ್ರೂಪಿಗೆ ಹಾಕೋತ ಬಾ ಅಂದಿದ್ರ. ಒಂದು ದಿವ್ಸ ಜ್ವರ ಬಂದಿದ್ದು ರಿಪೋರ್ಟ್ ಫೋಟೋ ಹೊಡೆದು ಹಾಕಿದ್ದೆ.
ಹ್ಮ್
ಒಂದ್ ದಿವ್ಸ ನಮ್ಮ ಆಯ್ ತಿರ್ಕೊಂಡಿದ್ದಳು, ಹೆಣ ಫೋಟೋ ಹೊಡೆದು ಹಾಕಿದ್ದೆ.
ಪಾಪ.
ಒಂದ್ ದಿವ್ಸ ಹೊಟ್ಟೆ ಕಡೆ ಜಾಡ್ಸಾಕತ್ತಿತ್ತು, ಪಟ್ನ ಸೆಲ್ಫಿ ಹೊಡೆದನ್ನು ಕಳಿಸ್ಬಿಟ್ಟಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹ್ಞೂ, ಅದ ಸಮಸ್ಯೆ ನಾನು ಕರೆದ ಕಾಲ್ಮರ್ಲೆ ಹೊಡೆಸಿದ್ದು. ಭಾಳ ಚಂದ ಸೂಕ್ಷ್ಮವಾಗಿ ಸರ್ ನಿಮ್ಮ ಪಗಾರ ಹೆಚ್ಚು ಮಾಡಿ ಬರ್ರಿ ಅಂತ ಆಫೀಸ್ ಕರೆಸಿ ಚಪ್ಪಲ್ ಬಾಯ ತುರಿಕ್ ನೆತ್ತಾಗ ತೆಗೆದ್ರವ್ವ.
ಛೀ.
ವ್ಯಾ ಅಲ್ಲದು ಚಪ್ಪಲ್ ಬಾಯಾಗಿಟ್ಟಿದ್ ಬೇಜಾರಾಗಿಲ್ಲ, ಯಾರ ಹಸಿ ತುಳಿದ್ ಬಾಯಾಗಿಟ್ಟಿದ್ರೆ ಅವ್ವ.
ಹಾ ಛೀ.
ಹದಿನೈದು ದಿನ ನಾರಿತ್ ನೋಡ ಅವನವನ. ಅದಕ್ಕೆ ಅದನ್ನು ಕೆಲಸ ಬಿಟ್ಟೆ, ಎಲ್ಲ ಕೆಲಸ ಬಿಟ್ಟೆ, ಆರಾಮ್ ಇದ್ದು ಬಿಡ್ಬೇಕಂತ ಮಾಡಿಬಿಟ್ಟನ. ಯಾಕ ಇಬ್ರು ಕೂಡ ದುಡಿದು ಶಿಸ್ತ ರೊಕ್ಕ ಮಾಡೋದು, ಅದನ್ನ ಇನ್ಕಮ್ ಟ್ಯಾಕ್ಸ್ನ ರೈಡ್ ಮಾಡ್ತಾರೆ, ತೆಲಿಮಿಗೆ ಬಡ್ಡ ತೆಗೆದಿಡುದು. ಅವು ಒಂದು ಎರಡು ಲಕ್ಷ ರೂಪಾಯಿ ಗೊಳೆಯಾಗಿದ್ದು ಅಂದ್ರೆ ಮೂರು ಲಕ್ಷ ರೂಪಾಯಿ ಕ್ಲೋಸರ್ ಬಾಡಿಗೆ ಮಾಡ್ಕೊಂಡು ಯಾರ ಬಂದು ತುಡುಗು ಮಾಡೋದು, ಯಾರಿಗೆ ಹರ್ಕತ್ ಬರ್ತೈತಿ? ಹುಡ್ಸಿದ ದೇವ್ರ ಹುಲ್ಲು ಮೇಯ್ಸ್ತಾನ ಇಲ್ಲಲ್ಲ, ಎಲ್ಲರೂ ಉಂಟು ತನ್ನ ಹಾಕ್ತಾನ, ಆರಾಮ್ ತಿಂದು ಉಂಡು ಮಕ್ಕಳು ಮರಿ ಮಾಡ್ಕೊಂಡು ಆರಾಮ್ ಇದ್ದು ಬಿಡ್ದು ಮುಗಿದು ತಂಡಿನಿಂದಾಗ.
ಒಟ್ಟು ಉದ್ಯೋಗ ಮಾಡದ್ಲ ಹಿಂಗ ಸಾಯವ ನೀನು.
ಹಿಂಗ ಇದ್ದು ಬಿಡುದು. ಎದಕ್ ಬೇಕು ಉದ್ಯೋಗ? ಎದಕ್ ಮಾಡ್ಬೇಕು ಉದ್ಯೋಗ?
ಅಲ್ಲ, ನಿನ್ನ ಹತ್ರ ಏನೈತಿ ಅಂತ ನನ್ನ ಮದುವೆ ಆಗ್ಲಿ?
ನಂತಕ್ಕೇನೈತಿ?
ಏನೈತಿ?
ನಮ್ಮ ಅಂತಮೃತಕ್ಕೆ ಎಲ್ಲರ್ತಕ್ಕೆ ಏನೈತಿ ಅದ ಐತಿ ನನ್ನ ಕಡೆ.
ಏ
ಅಲ್ಲ, ನಿನಗೇನು ಬೇಕು ಅದನ್ನ ಹೇಳು.
ಆಸ್ತಿ ಅಂತಸ್ತು ನೌಕರಿ ರೊಕ್ಕ ಮಣಿ
ಹ್ಮ್ ಇವೆಲ್ಲ ಎದಕ್ ಬೇಕಮ್ಮ?
ಕೂತು ತಿನ್ನಕಪ್ಪ.
ನಿಮ್ಮ ಮೌನ ದನದಂತ ದನ ಹರಿಗೆಡ್ ಮೇವ್ತದ, ನಿನಗೆ ನಳಗಾಲನ? ಕುಂತ ತಿಂತಾಳಂತ, ಕುಂತ ದುಡ್ಡು ತಿನ್ನೋದು ಕಲೀರ ನಿಮ್ಮ ಅವ್ರು. ಲೇ ಬರೇ ಎಲ್ಲಾರು ನೌಕರಿದವ್ ನೌಕರಿದವ್ ನೌಕರಿದವ್ನ ಮದುವೆ ಆದ್ರ ರೈತನ ಮಕ್ಳೇನ್ ಪಾಪ ಮಾಡಿ ಹೋ ನಿಮ್ಮವ್ರು. ಒಂದ್ ನೆನಪಿಟ್ಕೋರಿ, ಲಾಕ್ಡೌನ್ನಾಗ ಎಲ್ಲಾರು ನೌಕರಿದಾರ ಹೊಯ್ಕೋತ ಮೂಲ್ಯ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ಒಬ್ರು ರೈತನ ಮಕ್ಳು ಕರಿಯಾಕ ಹೋಗ್ಬೇಡ್ರಿ.
ಏನು
ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರ ರೊಕ್ಕ ತಿನ್ನಕ್ ಬರಂಗಿಲ್ಲ, ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು ನೆನಪಿಟ್ಟುಕೋರಿ. ನಿಮ್ಮ ಅವ್ರು ನಮ್ಮಂತ ರೈತನ ಮಕ್ಕಳನ್ನ ಒಲ್ಲೆ ಅಂದ್ ನೌಕರದವ್ನ ಯಾರ್ಯಾರ ಮದುವೆ ಹಾಕಿ ರೈತನ ಮಕ್ಳು ಬೆಳೆದ ಅನ್ನ ತಿನ್ನಂಗಲ್ಲ.
ತಾರ್
ತುಪ್ಪ ತಿಂದಂಗ ಅನ್ನಕ್ ಬನ್ನಿ, ಯಾಕೆ ಹೊಡಿತೆ? ಸೂಕ್ಷ್ಮದನ್ನ ಮೊದಲ ನನ್ನನ್ನು ಮೆಲ್ಲಗೆ ಉಪಯೋಗಿಸಿ. ನಾನು ಮೊದಲ ಗುಳಿಗೆ ಮೇಲದನ್ನ ತಗೋ ಅಲ್ಲಿ. ಇನ್ನು ಐವತ್ತು ರೂಪಾಯಿ ಕೊಟ್ರು ನೋಡು, ಆಗಳ ನೂರು ಕೊಟ್ಟಿದ್ರಿ, ಇದು ಐವತ್ತು ದೀಡ್ನೂರು ರೂಪಾಯಿ ಆತ್. ಮೊನ್ನೆ ಒಂದಿನ ಶುಕ್ರವಾರ ದಿವಸ ಇಟ್ಟಂಗಿ ಹೊತ್ತಿದ್ದೆಲ್ಲ ದೀಡ್ನೂರು ಪಗಾರ ಆಗೈತೆ, ತೊಗೊಂಬಿಡೋದನ್ನ. ಹ್ಞೂ ಕೊಟ್ಬಿಡ್ಕಕ್ಕ ಹಾಕಿದೇನು ಇಟ್ಕೊಳಕ್ ಹೋಗ್ಬೇಡ. ಮತ್ತೆ ಶುಕ್ರವಾರ ದಿವಸ ಕರಿ ಬರ್ತಾಳೆ ಕಾಲಿದ್ದಾಗ.
ರುದ್ರಪ್ಪ ಮಣ್ಣೂರ್
ರುದ್ರ
ಫ್ಯಾಕ್ಟ್ರಿ ಕೆಲಸ ಮಾಡೋರು.
ಫ್ಯಾಕ್ಟ್ರಿ ಇದು
Tender tender
tender tender tender tender
ಆಯ್ತು. ಅವ್ರಿಗೆ ತುಂಬಾ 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 ಧನ್ಯವಾದಗಳು.
tender tender. ಇರ್ಲಿ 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 ಇರ್ಲಿ
ಎಲ್ಲ ಬೇಕು, ಎಲ್ಲ ಬೇಕ.
ಇರ್ಲಿ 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 ಗಪ್ಪ.
ಹ್ಮ್
ಎರಡು ಆಳು ಉಳ್ದಿದ್ದು ಕೊಡಾಕ್ ಬಂದ, ಇರ್ಲಿ ಬಿಡು ಪಾಪ. ಚಲೋ ತಂಗಿ ಇಟ್ಟಂಗಿ ಮಾಡವ, ಮಾಲಕನ ಹೆಸರು ತೊಂಬ ಇಟ್ಟಂಗಿ ಮಾಡಿ ಚಲೋ ತಂಗ. ಹುದುರ್ ತುಳುತುರ್ರೆ ಏನ್ ಕಲಸ್ತ ಟೆಂಗರ್ ಮಾಡಿ ಸ್ಟ್ರಾಂಗ್ ಇಟ್ಟಂಗಿ ಮಾಡ್ರಿ, ಮನಿ ಗಟ್ಟಿರ್ಬೇಕು ನೋಡು, ಹಂಗ ಮಾಡ್ರಿ.
ಅಲ್ಲ, ನನಗೋಸ್ಕರ ಏನಾರ ಮಾಡೀನಿ.
ಮಾಡ್ತೀನಿ, ಏನ್ ಮಾಡ್ಲಿ ಹೇಳು? ನಿನಗೋಸ್ಕರ ಏನ್ ಮಾಡ್ಲಿ? ಏನ್ ಇಟ್ಟಂಗಿ ಇಟ್ಟಂಗಿ ಮಾಡ್ಲಾ ಹೇಳು?
ಏನ್ ಮಾಡಿ
ನಿನಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡಿದೀಯಾ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿರ, ಪ್ರೀತಿಗೋಸ್ಕರ ಗೋಳ್ಗುಮ್ಮಟ್ ಕಟ್ಟಿರ.
ಹಾ,
ನೀ ಹೂ ಅಂದ್ ನೋಡ್ಚಿನ ಈ ಊರ್ ಬಸ್ ಸ್ಟ್ಯಾಂಡ್ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಪೈಖಾನಿ ಯಾಕೋ?
ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ. ತಾಜ್ ಮಹಲ್ ಗೋಳ್ ಗುಮ್ಮಟ್ ಕಟ್ಟಿರ ಯಾರಿಗೂ ಉಪಯೋಗ ಅದಾವು?
ಯಾರಿಗೂ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ.
ಏನ್ ತಿಂದಿದಿ?
ಬದ್ನಿಕಾಯಿ ಬದ್ನಿಕಾಯಿ ಯಾಕೆ ಕಾಣ್ಬಾರ್ದು ಅದ್ರಾಗ? ಬದ್ನಿಕಾಯಿ ಪಲ್ಯ ಇರ್ತದದು, ಟೇಸ್ಟಿ ಟೇಸ್ಟಿ ಎಮ್ಮಿ ಎಮ್ಮಿ.
ಬಿತ್ತನ
ಅರ್ಧ ಹಣಿಕೆ ಕೊಳ್ಳೋತು.
ನಡಿ, ನನಗೋಸ್ಕರ ತಿನ್ನಕ್ಕೆ ಏನಾರ ಕೊಡ್ಸಾಕ್ತೆ ನಡಿ.
ತಿನ್ನಕ ತಿನ್ನಕ ಉಣ್ಣಾಕ ವಿಚಾರ ಮಾಡಬಾರ್ದು.
ಹ್ಮ್
ಏನ್ ತಿತ್ತಿ ಅಮ್ಮ, ಏನ್ ತಿತ್ತಿ?
ಏನ್ ಬೇಕು?
ನಡಿ ಚಿಕ್ಕ ಪಡಸಲಿಗೆ ಹೋಗಾದೆ ಅಂದ್ರೆ ಎಡಕಿನ ಸೈಡ್ ಒಬ್ಬ ಆದಿಲ್ಸ ಅಂಗಡಿ ಇಟ್ಟಾನ. ಆದಿಲ್ಸನ್ ಅಂಗಡಿಯಾಗ ವಡ ಬಾರಿ ಮಾಡ್ತಾನ.
ವಡಾನ?
ಏ ಏನ್ ವಡ ಮಾಡ್ತಾನ ಅವನ ಕೈಯನ್ ತೂತು ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನ ಅವ.
ಇವ ನಡಿ, ಹಂಗಾದ್ರೆ ಹೋಗುನು.
ಬಟ್ಟ ಅದನ್ನ ಬಟ್ಟ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ ಇಲ್ದ ವಡ ಹೆಂಗ್ ಮಾಡ್ತಾನ?
ಹಿಂಗ ಮಾಡಿ ಯಾಕೋರ್ ಅಲ್ಲ, ಬಟ್ಟೇನೋ ವಡ ಮಾಡಿದ, ತೂತ್ ಹೆಂಗ ಹಾಕಿದವ?
ಹಿಂಗ ಹಾಕಕ ನೀನ್ ಸಂಡಿಗೆನು ಎಕೋರೇಟ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ.
ಯಾಕೋರ್ ತೂತಂದ್ರ
ಎಕೋರೇಟ್ ಅಂದ್ರ ಪರ್ಫೆಕ್ಟ್ ಆಗಿ ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ ಹೊಳ್ಳಿ ಬನ್ಯವ.
ಛೀ.
ಹ್ಮ್ ಕೂದ್ಲಲ್ಲದು ಎರಡು ದಿವ್ಸ ಆದ್ಮೇಲೆ ಗೊತ್ತಾತು, ಕೂದ್ಲು ಪದ್ಲಿ ಕೊತ್ತಂಬರಿ ಹಾಕ್ಯಾನವ.
ಏನು
ಅದು ನಮ್ಮ ಕೂದಲ್ಗತೆ ಅನ್ಸೈತಿ.
ಇದು ಬೇಡ,
ಟೇಸ್ಟ್ ಹೆಚ್ಚಾಗ್ಲತ್ ಸೂಡನ ಕಿತ್ತ ಹಾಕ್ಬಿಟ್ಟನವ. ಅದಕ್ಕೆ
ಇದು ಬೇಡ. Pizza burger
pizza ತಿಂತೀಯ?
ಆ
ತಿನ್ನು, ಚಲೋ ಇರುತ್ತ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡು ಎಂಟೋಳ್ ಮಾಡಿಬಿಡುದು, ಒಣದ ನೆಕ್ಕಿ ಬಿಡುದು, ಚರ್ರ ಚರ್ರ ಚರ್ರ.
ಅದ್ನ ಒಲ್ಲೆನ.
ಏನ ಪಾನಿಪುರಿ ತಿಂತೀಯಮ್ಮ?
ಪಾನಿಪುರಿ.
ನಂದೊಂದು ಆಳು ಐತತ್ ಗಪ್ಪ ಅಲ್ಲಿ ಕೊಡಕ್ ಬಂದ್ರ. ಪುರಿ ತಿನ್ಬೇಡಮ್ಮ, ಗಂಟ್ಲು ಹಾನಿಕರ ಅದು.
ಹಾ,
ಪಾನಿ ಇರುತ್ತಲ್ಲ, ಅದನ್ನ ಘಟ ಘಟ ಕುಡ್ರಿ, ಯಾಕಂದ್ರೆ ವಿಟಮಿನ್ ಸಿ ಇರ್ತತ್ತ ಅದ್ರಾಗ.
ವಿಟಮಿನ್ ಏನ್ ಇರ್ತೈತಿ?
ಹ್ಮ್ ನೀವು ಮೂಗಿಗಿಸ್ ತಿನ್ನೋದು ನಮ್ಮ ಅಂತಮ್ರ ಎಲ್ಲೆಲ್ಲಿ ಕೈ ಆಡಿಸ್ಕೊಡ್ತಿರ್ತಾರೋ ದೇವ್ರಿಗೆ ಗೊತ್ತು. ಉಪ್ಪು ಎಲ್ಲಿ ಉತ್ಪತ್ತಿ ಹಾಕೋದು ಅನ್ನೋದು ಗೊತ್ತಿಲ್ಲ. ಇವ್ರವ್ರು ಪಾನಿಪುರಿ ತಿಂತಾರಂತ. ಪಾನಿಪುರಿ ಮನ್ಯಾಗ ರೊಟ್ಟಿ ಪಲ್ಯ ಮಾಡೋ ಗೋಬಿ ಮಂಚೂರಿ ಬೇಡ, ಎಮ್ ಟಿ ಆರ್ ಪುಳಿಯೋಗರೆ ತಿನ್ನು.
ಗೋಬಿ ಮಂಚೂರಿ. ಆ ಪುಳಿಯೋಗರೆ ಪುಳಿಯೋಗರೆ.
ಹ್ಮ್ ಎಮ್ ಟಿ ಆರ್ ಪುಳಿಯೋಗರೆ ಟಿವ್ಯಾ ತೋರಿಸ್ತಾರ ನೋಡಿ.
ಹಾ
ತೇಟ್ ಅಮ್ಮ ಮಾಡಿ ತರನಿ ಅಮ್ಮ ಸೊಂಡಿ ಕ್ಯೂಚ್ ಮಾಡಿರ್ತಾಳ ಅದನ್ನ. ಹಾಲ ಮೊಸರು ಹಾಕೊಂಡ್ ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚಿ ಕಲಿ ಸೊಡ್ರ ಸೊಡ್ರ ಹೊಡೆದು ಉಗುಳ್ನ್ಯಾಗ ಹಿಂಗೆ ಉಗುರ್ನ್ಯಾಗ ಉಳ್ದುದ್ದು ಕೆಬ್ರನ್ನ ಹಾಕಿಬಿಡ್ದು ಹಿಂಗೆ ಚಾರ್ ಚಾರ ಚಾರ.
ಛೀ.
ನಾಲ್ಕು ದಿನ ಕುಳ ತಿಂದಿರ್ಬಾರ್ದು ನೀವು, ಹಂಗೆ ಮಾಡಿ ಹೋಗಿದ್ ಬಿಡ್ತೀನಿ ನಿಮ್ಮವ್ರು. ಮನ್ಯಾಗ ರೊಟ್ಟಿ ಪಲ್ಯ ತಿಂದು ಕಲೀರಿ ನಿಮ್ಮವ್ರು. ತಿನ್ನೋದು ಹದಿನೈದು ರೂಪಾಯಿ ಪ್ಲೇಟ್ ಪಾನಿಪುರಿ ತಿಂದಿರ್ತೀರಿ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು ಇವರು. I am also is beautiful girls is today special panipuri. ಅವ್ ಎಲ್ಲೆಲ್ಲಿ ಕೆಬ್ರು ಕೊಟ್ಟಿರ್ತಾನೋ, ಇವ್ರು ಹೆಂಗೆ ಹೆಂಗೆ ತಿಂದಿರ್ತಾರೋ ದೇವ್ರಿಗೆ ಗೊತ್ತು. ಬಿಲ್ಡಪ್ ಮಾತ್ರ ಬಿಡ್ತಾರ ನಿಮ್ಮವ್ರು. ಅಟ್ಟಕ್ಕೂ ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ ತಗೋ.
ಹಾ
ನಮ್ಮ ಅಂತಮ್ರ ತಲೆ ಬೋಸಿ ತಿಂದು ಮನಿಗೆ ಬಂದಿರ್ತೀರಿ ನಿಮ್ಮವ್ರು.
ಆ ಎತ್ತುಗೋಯಪ್ಪ, ಎಲ್ಲ ನಮ್ದ ಬೋಳ್ಸಾಕತ್ತಾರ ಈಗ.
ಹ್ಮ್ ಊಟ
ಊಟ
ನಾನು ಹಂಗೆ ಹೊಡಿಬೇಡ ಯವ್ವ, ಇನ್ನ ಎಳಿ ಕಲ್ಲದ
ಇಂಥ ಉಪಾಯ ದಿಪ್ಪ ಮಾಡಕ್ಕಾಗೇನ ಸರ್ಕಾರದವ್ರು ಎಲ್ಲ ನಮಗ್ ಮಾಡ್ಯಾರ, ನಿಮ್ಮ ನಿನಗೇನ್ ಮಾಡ್ಯಾರ?
ಹೊಟ್ ಹೊಟ್ಟೆ ಉರ್ಸ್ಯಾರ್ಯವ್ವ, ತೊಳೆದಿರ್ಲವ್ವ, ಹುಂಚೆ ಅನ್ನೋ ತೊಳೆದ್ರ ಸಮಾಧಾನ ಆತ್ರ.
ಯಾಕ?
ಎಷ್ಟು ಮಂದಿ ಇದಿರ್ರಿವ ಆಧಾರ್ ಕಾರ್ಡ್ ತಾಯಂದ್ರಿ, ಹುಂಚೆ ಅನ್ನೋ ತೊಳೆದ್ರಲ್ಲವ, ಇನ್ನೇನು ಉಳಿಸಿದ್ರಿ? ಇಲೆಕ್ಷನ್ ಮಾಡಿ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದಾರ. ನಾವು ಈ ಸಲ ಅಂಕರು ಈ ಊರ್ದ ಹ್ಞೂ ಭಾರಿ ಆಗದಿ. ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೋರಿಸಿ ಬಸ್ ತುಂಬ ಟಿಂಗತ್ ನಡ್ರಿ ಅವ್ವ, ಧರ್ಮಸ್ಥಳಕ್ಕೆ ಹೋಗ್ನ ಬರ್ರಿ, ಹ್ಞೂ ಬರ್ರಿ ಅವ್ವ, ಗುಡ್ಡಾಪುರಕ್ಕೆ ಹೋಗ್ನ ಬರ್ರಿ ಅವ್ವ. ನಿಮ್ಮವ್ರು ಬಚ್ಚಾರ್ ಕೊಟ್ಟು ಇಲ್ಲೇ ಮಗಲ ಊರು ನೋಡಿಲ್ಲ ಇವರು. ಬಸ್ ಫ್ರೀ ಆಗಾನ ಈ ಇನ್ನು ಪಾಕಿಸ್ತಾನ ಫ್ರೀ ಇತ್ತಂದ್ರೆ ಅಲ್ಲಿಗೆ ಹೋಗಿ ಬರಾರ ಇವ್ರು, ಬಿಟ್ಟಾರ ಇವರು. ಇವನು ಜರ್ಗಡ್ತ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟ ಹೋದ್ ಬಸ್ ತೊಗೊಂಡ್ ಮೋಡ್ಕದ್ರಾಗ ಹಾಕ್ತಿದ್ರಿ ನೀವು.
ಅದು ಹಾಳಾಗಿ ಹೋಗಿಲ್ರಿ. ಎರಡು ಸಾವಿರ ನನಗೆ ಜಮಾ ಕಾವತ್ ಮಾಡಿದ್ದೆ. ಅವರು ಇವು ಗೃಹಲಕ್ಷ್ಮಿ ಅತ್ತ ಇವ್ರು, ಅವು ಇವ್ರಿಗೆ ಅದು ಹಾಳಾಗಿ ಹೋಗಿಲ್ಲ.
ಹ್ಮ್.
ರೇಷನ್ ರೊಕ್ಕ ನನಗೆ ಜಮಾ ಕ್ಯಾವತ್ತು ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡೀನಿ, ಚಪ್ಪಲ್ ಹರಿದದು ಹತ್ತು ರೂಪಾಯಿ ಜಮಾ ಆಗಿಲ್ಲ ನನಗೆ. ಇದು ಹಾಳಾಗಿ ಹೋಗ್ಲಿ. ಗಂಡು ಮಕ್ಕಳ ಮೇನ್ ಇದು, ಇದನ್ನ ವಿಚಾರ ಮಾಡ್ರಿ. ಬಸ್ರಾದ್ರೆ ಇವ್ರಿಗೆ ಹೆರಿಗೆ ಬತ್ತಿ ಹತ್ತು ಆರು ಸಾವಿರ ರೂಪಾಯಿ ಕೊಡ್ತಾರ. ಬಸ್ರು ಮಾಡಿದಾರ ಯಾರ ಹತ್ತು ರೂಪಾಯಿ ಕೊಟ್ಟಾರ?